ಕ್ರಿಮಿನಲ್ ಕೇಸ್ಗಳನ್ನು ವಾಪಸ್ ಪಡ್ಕೊಂಡಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರಿ ಚರ್ಚೆ ಆಗ್ತಾ ಇದೆ. DCM DKಶಿ ಬೆಂಬಲಿಗರಿಗೆ ಕ್ರಿಮಿನಲ್ ಕೇಸಿಂದ ಮುಕ್ತಿ ಕೊಟ್ಟುಬಿಟ್ಟಿದ್ದಾರೆ. DKಶಿ ಬೆಂಬಲಿಗರ 15 ಕೇಸ್ ಸೇರಿದಂತೆ ಒಟ್ಟು 62 ಕೇಸ್ಗಳನ್ನು ಸರ್ಕಾರ ಹಿಂದಕ್ಕೆ ಪಡೆದುಕೊಂಡಿದೆ. ನಿನ್ನೆ ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ಬಗ್ಗೆ ನಿರ್ಧಾರ ಆಗಿದೆ. ಇಡಿ DKಶಿಯನ್ನು ಅರೆಸ್ಟ್ ಮಾಡಿದಂಥ ವೇಳೆ ನಡೆದಿದ್ದಂಥ ಪ್ರತಿಭಟನೆಯ ಕೇಸ್ಗಳಿವೆಲ್ಲವೂ ಕೂಡ ಇದನ್ನು DK ಶಿವಕುಮಾರ್ ಅವರೋ ಸರ್ಕಾರವೋ ವಾಪಸ್ ತಗೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು DKಶಿ ಬೆಂಬಲಿಗರ ವಿರುದ್ಧವಾಗಿ ದಾಖಲಾಗಿದ್ದಂಥ ಕೇಸ್ಗಳು ಕನಕಪುರ, ರಾಮನಗರ, ಬೆಂಗಳೂರು, ಮಂಡ್ಯ ಸೇರಿ ನಾನಾ ಭಾಗದಲ್ಲಿ ಪ್ರತಿಭಟನೆ ಆಗಿತ್ತು. DKಶಿ ಬೆಂಬಲಿಗರ 15ಕ್ಕಿಂತ ಹೆಚ್ಚಿನ ಪ್ರಕರಣಗಳನ್ನು ಸರ್ಕಾರ ವಾಪಸ್ ಪಡೆದುಕೊಂಡಿದೆ. ಜೊತೆಗೆ ರೈತ ಸಂಘಟನೆಗಳ ಕೇಸನ್ನು ವಾಪಸ್ ತೆಗೆದುಕೊಂಡಿದೆ. ರೈತ ಸಂಘಟನೆಯ ನಾಯಕರ ಕೇಸ್ ಕೂಡ ವಾಪಸ್ಸಾಗಿದೆ. ಗೊಬ್ಬರ, ಬಿತ್ತನೆ ಬೀಜಕ್ಕಾಗಿ ನಡೆದಂಥ ಪ್ರತಿಭಟನೆಯ ಪ್ರಕರಣಗಳು ಇದನ್ನು ಹಿಂದಕ್ಕೆ ಪಡೆದುಕೊಂಡಿದೆ ಅಂತ ಹೇಳಿ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ತಮ್ಮ ಬೆಂಬಲಿಗರ ಕೇಸ್ಗಳನ್ನು ವಾಪಸ್ ಪಡೆದುಕೊಂಡಿದ್ದಕ್ಕೆ DK ಶಿವಕುಮಾರ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಮ್ದಷ್ಟೇ ಅಲ್ಲ ರೀ, BJP ಕೇಸ್ಗಳನ್ನು ಕೂಡ ವಾಪಸ್ ಪಡೆಯಲಾಗಿದೆ. ಬರೀ ಕಾಂಗ್ರೆಸ್ ಕಾರ್ಯಕರ್ತರು ಅದು ಇದು ಅಂತಲ್ಲ, BJPಯವ್ರ ಕೇಸ್ ವಾಪಸ್ ತಗೊಂಡಿದ್ದೀವಿ ನಾವು. ED ಬಂಧನದ ವೇಳೆಯಲ್ಲಿ ನಮ್ಮ ಕಾರ್ಯಕರ್ತರು ಏನೂ ಮಾಡಲಿಲ್ಲ. ಏನು ಮಾಡಿದ್ರು? ಪ್ರತಿಭಟನೆ ಮಾಡಿದರು. ಸರಿ, ಪ್ರತಿಭಟನೆ ಮಾಡಿದ ಕೇಸ್ಗಳನ್ನು ಹಾಕ್ಬಿಡೋದಾ ನೀವು? ಆದರೂ ಕಾರ್ಯಕರ್ತರ ಮೇಲೆ ದುರುದ್ದೇಶದಿಂದ BJPಯವರು ಕೇಸ್ ಹಾಕ್ಸಿದ್ರು. ನನ್ನ ಮೇಲೆ, CM Siddaramaiah ಅವರ ಮೇಲೆ ಕೂಡ ಕೇಸ್ ಹಾಕ್ಸಿದ್ರು. ಹೀಗಾಗಿ ನಾವು ನೋಡ್ಕೊಂಡು ಕೂತ್ಕೋಬೇಕಾ ಅಂತ DKಶಿ ಪ್ರಶ್ನೆ ಕೇಳಿದ್ದಾರೆ. ಸಣ್ಣ ಪುಟ್ಟ ಕೇಸ್ಗಳನ್ನು ಹಿಂದಕ್ಕೆ ಪಡೆಯಲಾಗಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. ಇದರಿಂದ ಪೊಲೀಸರ ನೈತಿಕ ಸ್ಥೈರ್ಯ ಕುಗ್ಗಲ್ಲ ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಸಂಪುಟ ಸಭೆ ಆ ರೀತಿ ಸಬ್ಜೆಕ್ಟ್ ಏನೂ ಇರಲೇ ಇಲ್ಲ, ಅದರ ಬಗ್ಗೆ ನಾನು ನೋಡಿಲ್ಲ ಅಂತ MB ಪಾಟೀಲರು ಹೇಳಿದ್ದಾರೆ.
ಬೇಕಾದಷ್ಟು ಕೇಸ್ ರೀ, ನಾವು BJP ಅವ್ರ ಮೇಲೆ ವಿಡ್ರಾ ಮಾಡಿದ್ದೀವಿ, ಕಾಂಗ್ರೆಸ್ ಅವ್ರ ಮೇಲೆ ವಿಡ್ರಾ ಮಾಡಿದ್ದೀವಿ. ಬೇಕು ಅಂತ ಆಗ ನಾನು ಇಡಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಯಾರು ಏನು ಮಾಡಲಿಲ್ಲ. ಕೆಲವು ಕೇಸ್ಗಳನ್ನೆಲ್ಲ ದಬಾವಣೆ ಮೇಲೆ BJPಯವರು ಹಾಕ್ಸಿದ್ರು. ಅದನ್ನು ಖಂಡಿತ ನಾನೇ ಹೇಳಿದ್ದೀನಿ. ಎಷ್ಟೋ ಈಗ ಕೋವಿಡ್ ಸಂದರ್ಭದಲ್ಲಿ ನನ್ನ ಮೇಲೂ ಕೇಸ್ ಹಾಕಿದ್ರು BJPಯವರು, ಚೀಫ್ ಮಿನಿಸ್ಟರ್ ಮೇಲೆ ಕೇಸ್ ಹಾಕಿದ್ದಾರೆ, ಬೇಕಾದಷ್ಟು ಎಲ್ಲರ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ, ಎಲ್ಲ ನಮ್ಮ ಮಂತ್ರಿಗಳ ಮೇಲೆಲ್ಲ ಕೇಸ್ ಹಾಕಿದ್ದಾರೆ. ನಾವು ನೋಡ್ಕೊಂಡು ಕೂತ್ಕೋಬೇಕಾ? ಬೇಕಾದಷ್ಟು ಪ್ರತಿಭಟನೆ ಮಾಡಿದ್ದಾರೆ ರೈತರಿಗೋಸ್ಕರ.
ಏನೋ ಸಣ್ಣ ಪುಟ್ಟ ಇದೆ, ಏನೋ ಏನೋ ಮಾಡಿರ್ತಾರೆ ಗಲಾಟೆ, ಅದೇನು ಭಾಳ ಸೀರಿಯಸ್ಸು ಅಫೆನ್ಸ್ ಇಲ್ಲ ಅದು ಅಂತಾನೆಲ್ಲ ನೋಡಿ ಲೀಗಲ್ ಒಪಿನಿಯನ್ ತೊಗೊಂಡು ಮಾಡಿದ್ದಾರೆ. ಎರಡನ್ನ ಕೋರ್ಟಿಗೆ ಪರ್ಮಿಷನ್ಗೆ ಬರೆದಿದ್ದಾರೆ. ಹಂಗೇನೋ ಹಂಗೆ ಅಂತಾರ ಇಲ್ಲಿ ಮಾಡಿಲ್ಲ. ಎರಡು ಸೀರಿಯಸ್ ಇರೋ ಮ್ಯಾಟ್ರನ್ನ ಕೋರ್ಟ್ ಪರ್ಮಿಷನ್ ಮಾಡ್ಲಿಕ್ಕೆ ಮಾಡಿದ್ದಾರೆ. ಸೊ ಯಾವರೇ ಸ್ಟ್ರೈಕ್ ಮಾಡಿರ್ತಾರೆ ಪೊಲೀಸ್ ಸ್ಟೇಷನ್ ಮುಂದೆ, DC office ಮಾಡಿರ್ತಾರೆ ಅಂಥ ಕೇಸ್ ಇವು.
DKಶಿ ಅವರ ಬೆಂಬಲಿಗರ ಕೇಸ್ಗಳು ಹೆಚ್ಚು ವಾಪಸ್ ಪಡೆದಾಗಿದೆ.
ಇನ್ಯಾವ ಸಬ್ಜೆಕ್ಟ್ ಇಲ್ಲ ಅಂತದ್ದು.
ED raid ಆದಾಗ ಸರ್, ಇಲ್ಲ ED ಅವರು ಅರೆಸ್ಟ್ ಮಾಡಿದ್ರಲ್ಲ ಸರ್ 19ರಲ್ಲಿ, ಆಗ ಎಲ್ಲ ಕಡೆ ಗಲಾಟೆ ಆಗಿ.
ರಾಮನಗರ, ಕನಕಪುರದಲ್ಲೆಲ್ಲ ಪ್ರತಿಭಟನೆಗಳಾಗಿತ್ತಲ್ಲ ಸರ್ ಆ ಸಂದರ್ಭದಲ್ಲಿ.
ಬಹುಶಃ ನಾನು ಹೊರಗೆ ಹೋಗಿದ್ದೆ ಅವಾಗ ಒಂದು ನಿಮಿಷ.